ಸತ್ಯ Serial ಸತ್ಯ ತವರು ಮನೆಗೆ ಅವಮಾನ ಮಾಡಿದ ಕೀರ್ತನ. ಸತ್ಯ ಶ್ರಮಜೀವಿ. ಆಕೆ ದುಡಿದ ದುಡ್ಡಿನಲ್ಲಿ ತನ್ನ ಹೆತ್ತವರಿಗೆ ಒಂದು ಪಾಲನ್ನು ಎತ್ತಿಡುವ ಮಹಾದೇವತೆ. ತನ್ನನ್ನು ಹೊತ್ತು ಹೆತ್ತು ಬೆಳೆಸಿದ ಅಮ್ಮ ಹಾಗೂ ಅಜ್ಜಿ ಎಷ್ಟು ಕಷ್ಟದಲ್ಲಿ ಜೀವನ ಸಾಗಿಸುತ್ತಾ ಇದ್ದಾರೋ, ಅವರಿಗೆ ಇನ್ನು ಯಾರು ದಿಕ್ಕು ಎಂದೆಲ್ಲ ಯೋಚನೆ ಮಾಡುತ್ತಿರಬೇಕಾದರೆ ಭಾವ ಮನೆಯಲ್ಲಿ ಇರುವ ತನಕ ಮನೆಯಲ್ಲಿ ಅಮ್ಮ ಹಾಗೂ ಅಜ್ಜಿ ಚೆನ್ನಾಗಿ ಇರುತ್ತಾರೆ ಎಂಬುವ ನಂಬಿಕೆ ಬಂದಿದೆ. ಆದರೆ ತಾನು ಕೂಡ ಅಮ್ಮನಿಗೆ ಹಣ ನೀಡಿದರೆ ಅವರಿಗೆ ಮತ್ತಷ್ಟು ಸಹಾಯ ಆಗಬಹುದು ಎನ್ನುವ ಆಸೆ ಸತ್ಯನಿಗೆ. ಈ ಬೇಡಿಕೆಯನ್ನು ಮೊದಲು ಅತ್ತೆಯ ಬಳಿ ಹೇಳಿಕೊಳ್ಳುತ್ತಾಳೆ ಸತ್ಯ. ಸತ್ಯಗೆ ಅತ್ತೆ ಎಂದರೆ ಕೊಂಚ ಅಂಜಿಕೆ. ಸೀತಾ ಎಷ್ಟೇ ನಾಜೂಕಾಗಿ ಇದ್ದರೂ ಸತ್ಯಗೆ ಬಹಳ ಭಯ ಆಗುತ್ತದೆ. ಎಲ್ಲಿ ನನ್ನ ಅತ್ತೆ ತವರಿಗೆ ಹಣ ನೀಡುವುದನ್ನು ನೋಡಿ ತಪ್ಪು ತಿಳಿದುಕೊಳ್ಳುತ್ತಾರೋ ಏನೋ ಅನ್ನುವ ಸಣ್ಣ ಅಳುಕು ಇರುತ್ತದೆ. ಆದರೂ ಈ ಬಗ್ಗೆ ಸೀತಾ ಬಳಿ ಹೇಳಿದಾಗ ಸೀತಾ ಕೊಂಚ ಖಡಕ್ಕಾಗಿ ನಡೆದುಕೊಳ್ಳುತ್ತಾರೆ. ನೋಡೆ ಊರ್ಮಿಳಾ, ಸತ್ಯ ಕೆಲಸಕ್ಕೆ ಸೇರಿ ಮೊದಲ ಸಂಬಳ ಬಂದಿದೆ, ಅದನ್ನು ತವರಿಗೆ ಕೊಡಲು ಹೋ ನೋಡುತ್ತಿದ್ದಾಳೆ. ಹೆಸರಿಗೆ ಅಷ್ಟೇ ನನ್ನ ಬಳಿ ಹಣ ಕೊಡುವ ಹಾಗೆ ನಾಟಕ ಮಾಡುತ್ತಿರುವುದು, ಆದರೆ ಸತ್ಯ ಬೇರೆಯೇ ಇದೆ ಎಂದು ಹೇಳಿದಾಗ ಸತ್ಯ ಏನು ಮಾಡಬೇಕು ಎಂದು ತಿಳಿಯದಾಗುತ್ತದೆ. ಇತ್ತ ಸೀತಾಗೆ ನಗು ಬರುತ್ತದೆ. ಸತ್ಯ ಟೆನ್ಷನ್ ಮಾಡಿಕೊಂಡು ಇರುವುದನ್ನು ನೋಡಿದ ಊರ್ಮಿಳಾ ಹಾಗೂ ಸೀತಾ ಜೋರಾಗಿ ನಗುತ್ತಾರೆ. ಆಗ ಸತ್ಯ ಯಾಕಪ್ಪ ಇವರು ನಗುತ್ತಿದ್ದಾರೆ ಎನ್ನುವ ಹಾಗೆ ಅವರನ್ನು ನೋಡುತ್ತಾಳೆ. ಸೀತಾ ಆಗ ಸತ್ಯ ಬಳಿ ಹೇಳುತ್ತಾಳೆ, ನಿನ್ನ ತಂದೆ ತಾಯಿಗೆ ಹಣ ಕೊಡಲು ನನ್ನ ಪರ್ಮಿಷನ್ ಯಾಕೆ? ಅವರಿಗೆ ನೀನೇ ಆಧಾರ. ಅವರಿಗೆ ಈ ಹಣ ಸಹಾಯ ಆಗುವುದಾದರೆ ಕೊಟ್ಟು ಬಿಡು ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ಸತ್ಯಗೆ ಬಹಳ ಖುಷಿಯಾಗುತ್ತದೆ. ಅತ್ತೆ ಮಾತಿಗೆ ಖುಷಿಯಲ್ಲಿದ್ದ ಸತ್ಯ ಆಕೆ ಹಣವನ್ನು ತೆಗೆದುಕೊಂಡು ಮಹಡಿ ಹತ್ತಿರ ಬರಬೇಕಾದರೆ ಕೀರ್ತನ ಹಾಗೂ ಸುಹಾಸ್ ಇರುತ್ತಾರೆ. ಸತ್ಯ ಖುಷಿಯಾಗಿರುವುದನ್ನು ಕಂಡು, ಏನು ಸತ್ಯ ಖುಷಿಯಾಗಿದ್ಯಾ? ಮೊದಲ ತಿಂಗಳ ಸಂಬಳ ಬಂತ? ಏನೋ ತವರು ಮನೆಗೆ ಸ್ವಲ್ಪ ಹಣ ಕೊಡುತ್ತೇನೆ ಎಂದು ಹೇಳುತ್ತಿದ್ದೀರಿ. ತವರು ಮನೆಯಿಂದ ಮಗಳನ್ನು ಗಂಡನ ಮನೆಗೆ ಕಳುಹಿಸಿದ ಬಳಿಕ ಕೂಡ ತವರಿನ ಮೋಹ ಬಿಡದೆ ಇರುವ ನೀನು ಅವರಿಗೆ ಹಣ ಕಳಿಸಲು ನೋಡುತ್ತಿದ್ದೀಯಾ? ಅಷ್ಟಕ್ಕೂ ಈ ಹಣವನ್ನು ನಿಮ್ಮ ಮನೆಯವರು ತೆಗೆದುಕೊಳ್ತಾರಾ ಎಂದು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡುತ್ತಿರಬೇಕಾದರೆ ಸತ್ಯಗೆ ಏನು ಮಾತನಾಡಬೇಕು ಎಂದು ಹೇಳಬೇಕು ಎಂದು ತೋಚದಾಗುತ್ತದೆ. ಕೀರ್ತನ ಮಾತಿಗೆ ಬೇಸರ ಬೇಸರಗೊಂಡ ಸತ್ಯ. ಇನ್ನು ಅದರಲ್ಲೂ ಸತ್ಯ ಎದುರು ಕೀರ್ತನ ಆಕೆಯ ತವರು ಮನೆಯನ್ನು ನಿಂದನೆ ಮಾಡಿ ಮಾತನಾಡುತ್ತಾಳೆ. ಇದನ್ನು ಸೀತಾ ಕದ್ದು ಕೇಳಿಸಿಕೊಂಡು ಇರುತ್ತಾಳೆ. ಸತ್ಯನಿಗೆ ಬಹಳ ಬೇಸರ ಆಗುತ್ತದೆ. ಆಕೆ ತವರು ಮನೆಗೆ ನೀಡಬೇಕಾದ ಹಣವನ್ನು ಎಲ್ಲಿ ಇಡಬೇಕು ಅಲ್ಲಿಯೇ ವಾಪಸ್ ಹೋಗಿ ಇಡುತ್ತಾಳೆ. ಇದನ್ನು ನೋಡಿದ ಸೀತಾಗೆ ಬಹಳ ನೋವಾದರೆ ಕೀರ್ತನ ಕೇಕೆ ಹಾಕಿ ನಗುತ್ತಾಳೆ. ಕೀರ್ತನ ಮೊಂಡಾಟಕ್ಕೆ ಬ್ರೇಕ್ ಹಾಕಿದ ಸೀತಾ. ಇದನ್ನೆಲ್ಲ ಕದ್ದು ಕೇಳಿಸಿಕೊಳ್ಳುತ್ತಿದ್ದ ಸೀತಾಗೆ ಬಹಳ ನೋವು ಆಗುತ್ತದೆ. ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು ಇವಳು ಯಾಕೆ ಹೀಗೆ ಮಾಡುತ್ತಿದ್ದಾಳೆ ಎಂದು ಮನದಲ್ಲಿ ಬಹಳ ಬೇಸರ ಮಾಡುತ್ತದೆ. ಆದರೆ ಅದನ್ನು ಯಾರ ಬಳಿಯೂ ಜೊತೆಗೂ ಹೇಳಿಕೊಳ್ಳದ ಸಿ ಸ್ಥಿತಿಯಲ್ಲಿ ಇರುತ್ತಾಳೆ ಸೀತಾ. ಸತ್ಯಗೆ ಕೀರ್ತನ ಗುಣ ಬಗ್ಗೆ ಸ್ವಭಾವದ ಬಗ್ಗೆ ಅರಿವಿದೆ. ಆದರೆ ಈ ಬಾರಿ ಕೀರ್ತನ ಮಾತನಾಡಿದ ಮಾತು ಸತ್ಯ ಮನಸ್ಸನ್ನು ಕದಲಿಸಿದೆ. ಕಾನೂನು ಉಲ್ಲಂಘಿಸಿದ ಕಾರ್ತಿಕ್ಗೆ ಸತ್ಯ ದಂಡ. ಸುಳ್ಳು ಹೇಳಿ ದಿವ್ಯ ಫಜೀತಿ. ಸತ್ಯ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಬಳಿಕ ಬಹಳ ಖಡಕ್ ಆಗಿ ಅಧಿಕಾರಿ ಎಂದೇ ಫೇಮಸ್ ಆಗಿದ್ದಾಳೆ. ಅನ್ಯಾಯದ ವಿರುದ್ಧ ಹೋರಾಡುವುದೇ ಆಕೆಯ ಕಾಯಕ. ಕಾರ್ತಿಕ್ಗೆ ಪೊಲೀಸ್ ಜೀಪ್ ಓಡಿಸಬೇಕು ಎನ್ನುವ ಆಸೆ. ಹೆಂಡತಿ ಪೊಲೀಸ್ ಅಧಿಕಾರಿ ಎನ್ನುವ ಜಂಬ. ಪೊಲೀಸ್ ಜೀಪ್ನಲ್ಲಿ ನಾನು ಎಲ್ಲಿ ಹೋದರೂ ನನ್ನನ್ನು ಯಾರು ಪ್ರಶ್ನೆ ಮಾಡುವುದೂ ಇಲ್ಲ ಎನ್ನುವುದು ಅವನ ಆಲೋಚನೆ. ಕಾರ್ತಿಕ್ ಗೆಳೆಯನ ಜೊತೆ ಸೇರಿ ಪೊಲೀಸ್ ಜೀಪ್ನಲ್ಲಿ ರೈಡಿಂಗ್ ಹೋಗುತ್ತಾನೆ. ರಸ್ತೆಯಲ್ಲಿ ಜೀಪ್ ನೋಡಿ ಕಾನ್ಸ್ಟೇಬಲ್ ಸತ್ಯ ಮೇಡಂಗೆ ಕರೆ ಮಾಡುತ್ತಾರೆ. ಸತ್ಯ ಯೂನಿಫಾರ್ಮ್ ತೊಟ್ಟು ರೆಡಿ ಆಗುತ್ತಿರುತ್ತಾಳೆ. ಸಹೋದ್ಯೋಗಿ ಕರೆ ಮಾಡಿ ಸತ್ಯ ಮೇಡಂ ನೀವು ಮನ್ ಎಲ್ಲಿದ್ದೀರಾ ಎಂದು ಸತ್ಯ ಮನೆಯಲ್ಲಿ ಇದ್ದೇನೆ ಎಂದು ಕೇಳುತ್ತಾಳೆ. ಮೇಡಂ ಪೊಲೀಸ್ ಜೀಪ್ ನಿಮ್ಮದು, ನೀವು ಮನೆಯಲ್ಲೇ ಇದ್ದೀನಿ ಎನ್ನುತ್ತಿದ್ದೀರಿ, ಹಾಗಾದರೆ ಜೀಪ್ನಲ್ಲಿ ಯಾರು ಇದ್ದಾರೆ ಎಂದು ಪ್ರಶ್ನೆ ಮಾಡುತ್ತಾರೆ. ಜೀಪನ್ನು ಸ್ಟಾರ್ಟ್ ಮಾಡಿ ನಾನು ಬರುತ್ತೇನೆ ಎಂದು ಸತ್ಯ ಅವಸರವಾಗಿ ಹೊರಡುತ್ತಾಳೆ. ಇತ್ತ ಕಾನ್ಸ್ಟೇಬಲ್ ಜೀಪ್ ನಿಲ್ಲಿಸುತ್ತಾರೆ. ಕಾರ್ತಿಕ್ ಹಾಗೂ ಆತನ ಗೆಳೆಯ ಜೀಪ್ನಿಂದ ಕೆಳಗಿಳಿದು ಬಂದು ಪೊಲೀಸ್ ಪೇದೆ ಜೊತೆ ಮಾತಿಗೆ ಇಳಿಯುತ್ತಾರೆ. ನಾನು ಯಾರು ಗೊತ್ತಾ, ಸತ್ಯ ಗಂಡ ನಾನು ಎಂದು ಕೊಂಚ ದರ್ಪದಿಂದ ಹೇಳುತ್ತಾನೆ. ಆಗ ಸತ್ಯ ಬರುತ್ತಾಳೆ. ಯಾಕೆ ಈ ಪೊಲೀಸ್ ಜೀಪ್ನಲ್ಲಿ ನೀವು ಬಂದ್ರಿ ಎಂದು ಸತ್ಯ ಕಾರ್ತಿಕ್ ಬಳಿ ಪ್ರಶ್ನೆ ಮಾಡುತ್ತಾಳೆ. ಆತ ಕೋಪದಿಂದಲೇ ಪೊಲೀಸ್ ಜೀಪ್ನಲ್ಲಿ ಹೋಗೋದು ಅಂದುಕೊಂಡಿದ್ದೆ, ಅದಕ್ಕೆ ಬಂದ್ವಿ, ಈಗ ಎಂಥದ್ದು ಏನಾಗಿದೆ ಎಂದಾಗ ಸತ್ಯ ಏನೂ ಆಗಿಲ್ಲ, ಆದರೆ ಪೊಲೀಸ್ ಜೀಪ್ ಹತ್ತಿರ ತಪ್ಪಿಗೆ ಫೈನ್ ಕಟ್ಟಬೇಕು ಎಂದಾಗ ಕಾರ್ತಿಕ್ಗೆ ಕೋಪ ಬರುತ್ತದೆ. ಕಾರ್ತಿಕ್ಗೆ ಫೈನ್ ಹಾಕಿದ ಸತ್ಯ ಫೈನ್ ಕಟ್ಟುತ್ತೇವೆ ಎಂದಾಗ ಸತ್ಯ ಸುಮ್ಮನಾಗುತ್ತಾಳೆ. ಇತ್ತ ದಿವ್ಯಾ ಬಾಲನನ್ನು ಹೇಗಾದರೂ ಮಾಡಿ ನನ್ನವನಾಗಿ ಮಾಡಿಕೊಳ್ಳಬೇಕು ಎನ್ನುವ ಆಲೋಚನೆಯಲ್ಲಿರುತ್ತಾಳೆ. ಆ ಹಾದಿಯಲ್ಲಿ ಫಜೀತಿಯಲ್ಲಿ ಸಿಲುಕಿದ್ದಾಳೆ. ಮನೆಯ ಎದುರು ಬಹಳ ದೊಡ್ಡ ರಂಗೋಲಿ ಹಾಕುತ್ತಾಳೆ ದಿವ್ಯಾ. ಇದನ್ನು ನೋಡಿದ ಗಿರಿಜಾಗೆ ಶಾಕ್ ಆಗುತ್ತದೆ. ದಿವ್ಯಾಗೆ ಹೇಗಾದರೂ ಮಾಡಿ ತನ್ನ ಮನೆಯವರ ಹಾಗೆಯೇ ಬಾಲ ಮನಸ್ಸು ಗೆಲ್ಲಬೇಕು ಎಂದು ಆಲೋಚನೆ ಮಾಡಿ ಸುಮ್ಮನೆ ರಂಗೋಲಿ ಬಿಡುವ ಹಾಗೆ ನಾಟಕ ಮಾಡುತ್ತಾಳೆ. ರಂಗೋಲಿ ನೋಡಿ ಗಿರಿಜಮ್ಮ ಶಾಕ್. ರಂಗೋಲಿ ನೋಡಿ ಗಿರಿಜಾ ಇವತ್ತು ಸೂರ್ಯ ಯಾವ ದಿಕ್ಕಿನಲ್ಲಿ ಹುಟ್ಟಿದ್ದಾನೆ ಎಂದು ಆಲೋಚನೆ ಮಾಡುತ್ತಿರುತ್ತಾಳೆ. ಇತ್ತ ದಿವ್ಯಾ ಮೆತ್ತಗೆ ಮನೆಯಾಚೆ ತಿರುಗಿ ನೋಡಿದಾಗ ಅಮ್ಮ ಅಜ್ಜಿ ಇಬ್ಬರು ಆಕೆಯನ್ನು ನೋಡುತ್ತಾ ಇರುತ್ತಾರೆ. ದಿವ್ಯಾಗೆ ಬಾಲನನ್ನು ಹೇಗಾದರೂ ಮಾಡಿ ಇಂಪ್ರೆಸ್ ಮಾಡಬೇಕು ಎನ್ನುವ ಆಲೋಚನೆ. ಮನದಲ್ಲಿ ನೋವಿದ್ದರೂ ಅದನ್ನು ಹೇಗೆ ಹೇಳಿಕೊಳ್ಳುವುದು? ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಿದ್ದಾಳೆ. ಬಾಲನ ಪ್ರೀತಿ ಗಳಿಸಬೇಕು ಎನ್ನುವ ಆಸೆಯಿಂದ ದಿವ್ಯಾ ಬದಲಾಗುತ್ತಾ ಇದ್ದಾಳೆ ಎಂದರೆ ಅದು ಎಲ್ಲರ ಭ್ರಮೆಯಷ್ಟೇ. ದಿವ್ಯ ಪರಿಸ್ಥಿತಿ ನೋಡಿ ನಕ್ಕ ಮನೆ ಮಂದಿ. ಅಜ್ಜಿ ಹೊಗಳಬೇಕು ಎನ್ನುವಷ್ಟರಲ್ಲಿ ರಂಗೋಲಿ ಬಿಟ್ಟಾಕೆ ಬಂದು ದಿವ್ಯಾ ಅಕ್ಕ ನೂರು ರೂಪಾಯಿ ಕೊಡ್ತೀನಿ ಅಂದ್ರಿ, ನಾನು ರಂಗೋಲಿ ಬಿಟ್ಟಿದ್ದೇನೆ, ನನಗೆ ನೂರು ರೂಪಾಯಿ ಕೊಡಿ ಎಂದು ಹೇಳುತ್ತಾಳೆ. ಇದನ್ನು ಕೇಳಿದ ದಿವ್ಯಾಗೆ ಮನೆಯವರ ಮುಂದೆ ಏನು ಹೇಳಬೇಕು ಎಂದು ತಿಳಿಯದಾಗುತ್ತದೆ. ಬಹಳ ಮುಜುಗರಕ್ಕೆ ಈಡಾಗುತ್ತಾಳೆ. ಸತ್ಯ ಸೀರಿಯಲ್. ಸತ್ಯ ತವರು ಮನೆಗೆ ಅವಮಾನ ಮಾಡಿದ ಕೀರ್ತನ. ಸತ್ಯ ಶ್ರಮಜೀವಿ. ಆಕೆ ದುಡಿದ ದುಡ್ಡಿನಲ್ಲಿ ತನ್ನ ಹೆತ್ತವರಿಗೆ ಒಂದು ಪಾಲನ್ನು ಎತ್ತಿಡುವ ಮಹಾದೇವತೆ. ತನ್ನನ್ನು ಹೊತ್ತು ಹೆತ್ತು ಬೆಳೆಸಿದ ಅಮ್ಮ ಹಾಗೂ ಅಜ್ಜಿ ಎಷ್ಟು ಕಷ್ಟದಲ್ಲಿ ಜೀವನ ಸಾಗಿಸುತ್ತಾ ಇದ್ದಾರೋ ಅವರಿಗೆ ಇನ್ನು ಯಾರು ದಿಕ್ಕು ಎಂದೆಲ್ಲ ಯೋಚನೆ ಮಾಡುತ್ತಿರಬೇಕಾದರೆ ಭಾವ ಮನೆಯಲ್ಲಿ ಇರುವ ತನಕ ಮನೆಯಲ್ಲಿ ಅಮ್ಮ ಹಾಗೂ ಅಜ್ಜಿ ಚೆನ್ನಾಗಿ ಇರುತ್ತಾರೆ ಎಂಬುವ ನಂಬಿಕೆ ಬಂದಿದೆ. ಆದರೆ ತಾನು ಕೂಡ ಅಮ್ಮನಿಗೆ ಹಣ ನೀಡಿದರೆ ಅವರಿಗೆ ಮತ್ತಷ್ಟು ಸಹಾಯ ಆಗಬಹುದು ಎನ್ನುವ ಆಸೆ ಸತ್ಯನಿಗೆ. ಈ ಬೇಡಿಕೆಯನ್ನು ಮೊದಲು ಅತ್ತೆಯ ಬಳಿ ಹೇಳಿಕೊಳ್ಳುತ್ತಾಳೆ ಸತ್ಯ. ಸತ್ಯಗೆ ಅತ್ತೆ ಎಂದರೆ ಕೊಂಚ ಅಂಜಿಕೆ. ಸೀತಾ ಎಷ್ಟೇ ನಾಜೂಕಾಗಿ ಇದ್ದರೂ ಸತ್ಯಗೆ ಬಹಳ ಭಯ ಆಗುತ್ತದೆ. ಎಲ್ಲಿ ನನ್ನ ಅತ್ತೆ ತವರಿಗೆ ಹಣ ನೀಡುವುದನ್ನು ನೋಡಿ ತಪ್ಪು ತಿಳಿದುಕೊಳ್ಳುತ್ತಾರೋ ಏನೋ ಅನ್ನುವ ಸಣ್ಣ ಅಳುಕು ಇರುತ್ತದೆ. ಆದರೂ ಈ ಬಗ್ಗೆ ಸೀತಾ ಬಳಿ ಹೇಳಿದಾಗ ಸೀತಾ ಕೊಂಚ ಖಡಕ್ಕಾಗಿಯೇ ನಡೆದುಕೊಳ್ಳುತ್ತಾರೆ. ನೋಡೆ ಊರ್ಮಿಳಾ, ಸತ್ಯ ಕೆಲಸಕ್ಕೆ ಸೇರಿ ಮೊದಲ ಸಂಬಳ ಬಂದಿದೆ, ಅದನ್ನು ತವರಿಗೆ ಕೊಡಲು ಹೋ ನೋಡುತ್ತಿದ್ದಾಳೆ. ಹೆಸರಿಗೆ ಅಷ್ಟೇ ನನ್ನ ಬಳಿ ಹಣ ಕೊಡುವ ಹಾಗೆ ನಾಟಕ ಮಾಡುತ್ತಿರುವುದು, ಆದರೆ ಸತ್ಯ ಬೇರೆಯೇ ಇದೆ ಎಂದು ಹೇಳಿದಾಗ ಸತ್ಯ ಏನು ಮಾಡಬೇಕು ಎಂದು ತಿಳಿಯದಾಗುತ್ತದೆ. ಇತ್ತ ಸೀತಾಗೆ ನಗು ಬರುತ್ತದೆ. ಸತ್ಯ ಟೆನ್ಷನ್ ಮಾಡಿಕೊಂಡು ಇರುವುದನ್ನು ನೋಡಿದ ಊರ್ಮಿಳಾ ಹಾಗೂ ಸೀತಾ ಜೋರಾಗಿ ನಗುತ್ತಾರೆ. ಆಗ ಸತ್ಯ ಯಾಕಪ್ಪ ಇವರು ನಗುತ್ತಿದ್ದಾರೆ ಎನ್ನುವ ಹಾಗೆ ಅವರನ್ನು ನೋಡುತ್ತಾಳೆ. ಸೀತಾ ಆಗ ಸತ್ಯ ಬಳಿ ಹೇಳುತ್ತಾಳೆ, ನಿನ್ನ ತಂದೆ ತಾಯಿಗೆ ಹಣ ಕೊಡಲು ನನ್ನ ಪರ್ಮಿಷನ್ ಯಾಕೆ? ಅವರಿಗೆ ನೀನೇ ಆಧಾರ. ಅವರಿಗೆ ಈ ಹಣ ಸಹಾಯ ಆಗುವುದಾದರೆ ಕೊಟ್ಟು ಬಿಡು ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ಸತ್ಯಗೆ ಬಹಳ ಖುಷಿಯಾಗುತ್ತದೆ. ಅತ್ತೆ ಮಾತಿಗೆ ಖುಷಿಯಲ್ಲಿದ್ದ ಸತ್ಯ ಆಕೆ ಹಣವನ್ನು ತೆಗೆದುಕೊಂಡು ಮಹಡಿ ಹತ್ತಿರ ಬರಬೇಕಾದರೆ ಕೀರ್ತನ ಹಾಗೂ ಸುಹಾಸ್ ಇರುತ್ತಾರೆ. ಸತ್ಯ ಖುಷಿಯಾಗಿ ಇರುವುದನ್ನು ಕಂಡು, ಏನು ಸತ್ಯ ಖುಷಿಯಾಗಿದ್ಯಾ? ಮೊದಲ ತಿಂಗಳ ಸಂಬಳ ಬಂತ? ಏನೋ ತವರು ಮನೆಗೆ ಸ್ವಲ್ಪ ಹಣ ಕೊಡುತ್ತೇನೆ ಎಂದು ಹೇಳುತ್ತಿದ್ದೀರಿ. ತವರು ಮನೆಯಿಂದ ಮಗಳನ್ನು ಗಂಡನ ಮನೆಗೆ ಕಳುಹಿಸಿದ ಬಳಿಕ ಕೂಡ ತವರಿನ ಮೋಹ ಬಿಡದೆ ಇರುವ ನೀನು ಅವರಿಗೆ ಹಣ ಕಳಿಸಲು ನೋಡುತ್ತಿದ್ದೀಯಾ? ಅಷ್ಟಕ್ಕೂ ಈ ಹಣವನ್ನು ನಿಮ್ಮ ಮನೆಯವರು ತೆಗೆದುಕೊಳ್ತಾರಾ ಎಂದು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡುತ್ತಿರಬೇಕಾದರೆ ಸತ್ಯಗೆ ಏನು ಮಾತನಾಡಬೇಕು ಎಂದು ಹೇಳಬೇಕು ಎಂದು ತೋಚದಾಗುತ್ತದೆ. ಕೀರ್ತನ ಮಾತಿಗೆ ಬೇಸರ ಬೇಸರಗೊಂಡ ಸತ್ಯ. ಇನ್ನು ಅದರಲ್ಲೂ ಸತ್ಯ ಎದುರು ಕೀರ್ತನ ಆಕೆಯ ತವರು ಮನೆಯನ್ನು ನಿಂದನೆ ಮಾಡಿ ಮಾತನಾಡುತ್ತಾಳೆ. ಇದನ್ನು ಸೀತಾ ಕದ್ದು ಕೇಳಿಸಿಕೊಂಡು ಇರುತ್ತಾಳೆ. ಸತ್ಯನಿಗೆ ಬಹಳ ಬೇಸರ ಆಗುತ್ತದೆ. ಆಕೆ ತವರು ಮನೆಗೆ ನೀಡಬೇಕಾದ ಹಣವನ್ನು ಎಲ್ಲಿ ಇಡಬೇಕು ಅಲ್ಲಿಯೇ ವಾಪಸ್ ಹೋಗಿ ಇಡುತ್ತಾಳೆ. ಇದನ್ನು ನೋಡಿದ ಸೀತಾಗೆ ಬಹಳ ನೋವಾದರೆ ಕೀರ್ತನ ಕೇಕೆ ಹಾಕಿ ನಗುತ್ತಾಳೆ. ಕೀರ್ತನ ಮೊಂಡಾಟಕ್ಕೆ ಬ್ರೇಕ್ ಹಾಕಿದ ಸೀತಾ. ಇದನ್ನೆಲ್ಲ ಕದ್ದು ಕೇಳಿಸಿಕೊಳ್ಳುತ್ತಿದ್ದ ಸೀತಾಗೆ ಬಹಳ ನೋವು ಆಗುತ್ತದೆ. ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು ಇವಳು ಯಾಕೆ ಹೀಗೆ ಮಾಡುತ್ತಿದ್ದಾಳೆ ಎಂದು ಮನದಲ್ಲಿ ಬಹಳ ಬೇಸರ ಮಾಡುತ್ತದೆ. ಆದರೆ ಅದನ್ನು ಯಾರ ಬಳಿಯೂ ಜೊತೆಗೂ ಹೇಳಿಕೊಳ್ಳದ ಸಿ ಸ್ಥಿತಿಯಲ್ಲಿ ಇರುತ್ತಾಳೆ ಸೀತಾ. ಸತ್ಯಗೆ ಕೀರ್ತನ ಗುಣ ಬಗ್ಗೆ, ಸ್ವಭಾವದ ಬಗ್ಗೆ ಅರಿವಿದೆ. ಆದರೆ ಈ ಬಾರಿ ಕೀರ್ತನ ಮಾತನಾಡಿದ ಮಾತು ಸತ್ಯ ಮನಸ್ಸನ್ನು ಕದಲಿಸಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel. Thanks for watching video. For more videos.